ದಯಾಗನ ಕವಿ ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಪರಮ ಪೂಜ್ಯರನ್ನ ಹಾಗೂ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತಾವೆಲ್ಲ ಕವಿ ಸಿದ್ದನ ಸ್ವರೂಪರೆಂದೇ ತಮಗೆಲ್ಲರಿಗೂ ಶರಣು ಶರಣಾರ್ಥಿ ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತೇನಿದೆ ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಕಂಡುಬರುತ್ತದೆ ಆ ವಿಶೇಷತೆ ಏನಂದ್ರ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅಂತ್ಯವೂ ಇದೆ ಯಾವುದು ಆರಂಭವಿದೆಯೋ ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ಒಂದು ನಿಮಿಷ ಒಂದು ಐದ ನಿಮಿಷ ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇಬೇಕು ಈಗೊಂದು ಹೂವು ಇದೆ ಬೆಳಿಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡ್ತದೆ ಏನು ಭಾರತದ ಹೂವು ಅಷ್ಟ ಬಾಡುತ್ತವ ಅಮೇರಿಕದ ಹೂವು ಏನಿಲ್ಲ ಭಾರತದ ಹೂವು ಬಾಡುವುದೇ ಅಮೇರಿಕದ ಹೂವು ಬಾಡುವುದು ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದ್ರೂ ನಮ್ಮ ಕೈಯಲ್ಲಿದೆನಾ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅನ್ಕೊಂಡ್ರು ನಮ್ ಯಾರ ಇಚ್ಛೆ ಅದ ಹೇಳಿ ನಮ್ಮ ತೆಲಿಗೆ ಕೂದಲು ಬೆಳ್ಳಗಾಗಬೇಕಂತ ನಮಗೆ ಯಾರಿಗಾರ ಇಚ್ಛೆ ಐತೆ ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತಿರತೈತಿ ಅಂದ್ರೆ ನಮ್ಮ ಕೈಯೊಳಗೆ ಐತೆನದು ನನಗ ಆಗಬಾರದು ತಡೆ ಹಿಡೀಬೇಕನ್ನೋದೇನಾದ್ರು ನನ್ನ ಕೈಯಲ್ಲಿದೆ ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ ನನಗೆ ಒಟ್ಟ ರಿಂಕಲ್ ಕಾಣಬಾರದು ಯಾರಿಗೆ ಹೋದ್ರೆ ನನ್ನ ಮುಖದ ಮೇಲೆ ರಿಂಕಲ್ ಕಾಣಬಾರದು ನನಗೆ ಯಾರು ಅಂಕಲ್ ಅನ್ನಬಾರದು ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಆಡಬೇಕನ್ನ ಅಂದ್ರ ನನ್ನ ಮುಖದ ಮೇಲೆ ಸಾಧ್ಯ ಐತೆ ಇದು ಎಷ್ಟು ನೀವು ಪಾರ್ಲರ್ಗೆ ಹೋದ್ರೂ ಅಷ್ಟೇ ಇನ್ನೊಂದಕ್ಕೆ ಹೋದ್ರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಅಂದ್ರ ಅರಳಿದ ಹೂವು ಬಾಡುತ್ತೈತಿ ಆದಿ ಅಂತ್ಯಗಳ ಮಧ್ಯ ತೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗೆ ಗೊತ್ತಿರಬೇಕಷ್ಟೆ ಕಾಲ ಕ್ರೀಡತೆ ಗಚ್ಚತ್ಯಾಯು ದಿನಮಪಿ ರಜನಿ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚತ್ಯಾಯು ದಿನಗಳ ಹಗ ಉರುಳಕತ್ತವ ನಿಮಿಷಗಳು ಹೋಗಕತ್ತವ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಯಾವುದು ಖಾಯಮುಡಿದ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೂನ್ ಹೇಳ್ತಿರ್ತಿ ಅವನು ಹುಟ್ಟು ಹಬ್ಬದ ದಿವಸನ ಹೇಳ್ತೈತಿ ಈಗ ನಾ ಯಾವಾಗ ಟಬ್ ಅಂತೇನು ಗೊತ್ತಿಲ್ಲ ನೀನು ಯಾವಾಗ ಟಬ್ ಕಟ್ಟಿದ ಬಲೂನ್ ಹೇಳ್ತಿರ್ತೈತಿ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ ಅದನ್ನು ಗೊತ್ತಿತ್ತು ಕಾಲ ಕ್ರೀಡತಿ ಗಚ್ಚತ್ಯಾಯು ತದಪಿ ನ ಮುಂಚತ್ಯಾಶಾವಿದೆ ಹೊಂಟನ ಆದರೂ ಆಶಾ ಒಂದು ಮನುಷ್ಯ ಏನು ವಯಸ್ಸಾಗೈತಿ ಹಿ ವಾಸ್ ಅನ್ ಈಸ್ ಆನ್ ಡೆತ್ ಬೆಟ್ ಸಾವಿನ ಹಾಸಿಗೆ ಮ್ಯಾಲ ಹೊಂಟ ಮಲ್ಕೊಂಡನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರಿತ ಕರೆದ ಕೈ ಮೇಲೆ ಕೈ ಹಾಕಿಸ್ಕೊಂಡು ಈಗ ನಿನ್ನ ಮಮ್ಮ ನಿನ್ನ ಮಗಳಿಗೆ ನನ್ನ ಮಮ್ಮಗೆ ಕೊಟ್ರ ನನ್ನ ಆತ್ಮಕ್ ಶಾಂತಿ ಸಿಗ ಯಾವಾಗಿದೆ ಆತ್ನ ಹೊಂಟಾನ ಅವ್ರ ಮನೆಯವ್ರ ಅಂತಾರ ಮೊದಲು ನೀವು ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ ಮೊದಲು ನೀ ಜಾಗ ಖಾಲಿ ಮಾಡಿಲ್ಲಂತ ಅವ್ರಂತ ಅಂದ್ರೆ ಹೋಗುವುದಲ್ಲ ಕಾಲ ಕ್ರೀಡತೆ ಗಚ್ಚ ತ್ಯಾಯು ಬಾಲ್ಯದೊಳಗ ಹಣ್ಣ ಹಣ್ಣು ಹಣ್ಣಂದು ಹೋದ್ರು ಯೌವನದೊಳಗ ಹೆಣ್ಣು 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 ಅಂದ ಹೊತ್ತು ಮುಪ್ಪಿನೊಳಗ ಮಣ್ಣು ಮಣ್ಣಂದು ಮಣ್ಣಾಗ ಹೋಗಿಬಿಟ್ಟು ಜೀವನ ಅಷ್ಟ ಇಷ್ಟೊಳಗ ಮುಗಿತ ಒಂದು ಹುಡುಗ ಒಂದು ಮನಿ ಕನ್ಯಾ ನೋಡಕ್ ಹೋಗಿದ್ನ ಕನ್ಯಾ ತೋರ್ಸಕ್ ಕುಂತಿದ್ರು ಆ ಕನ್ಯಾದವ್ವ ವರನ್ ನೋಡಬೇಕಂತ ಬಂದ ಹುಡುಗನ್ ನೋಡಿದ ಕೂಡ್ಲೆ ಬೇಹೋಶ್ ಆಗಿ ಬಿತ್ಲಕ್ಕೆ ಅವ್ರ ಮನೆಯವ್ರು ಬಂದು ನೀರಿಗೆ ಹೊಡೆದ್ರದ ನೀರು ಹೊಡೆದ್ ಎಬ್ಬಿಸಿ ಯಾಕೆ ಯಾಕೆ ಒಮ್ಮೆ ಬೇಹೋಶ್ ಆಗಿ ಬಿತ್ತಿ ಅಲ್ಲ ಯವ್ವ ಇವ ನನಗ ಮೊದಲ್ ಇವ ನನಗೂ ನೋಡಕ್ ಬಂದಿದ್ದ ಈಗ ಮಗಳಿಗೆ ಇವನಿಗೆ ಇನ್ನು ಕನ್ಯನ ಸಿಕ್ಕಿಲ್ಲ ಅಂದ್ರೆ ಒಂದು ಒಂದು ಆಯುಷ್ಯ ಬರೀ ಹುಡುಕದ್ರಾಗ ಹೋಗ್ತಿದ್ದ ಯಾವಾಗ ಜೀವನ ಕಟ್ಟಮ್ಮಪ್ಪ ಇದು ಕಟ್ಟುವ ಯಾವಾಗ ಜೀವನ ಅಂದ್ರೆ ಒಂದು ಆಯುಷ್ಯ ಇದಕ್ಕೆ ಹೋದ ಜೀವನ ಕಟ್ಟುವುದೇವಾಗ ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ ಇಲ್ಲಿ ನಾವು ಬಯಸ್ತಂಗ ಎಲ್ಲ ಇಲ್ಲ ನನಗ ಈ ವ್ಯಕ್ತಿ ಹಿಡಿಸೋದ ನನ್ನ ಎದುರಿಗೆ ಬರಬಾರ ಕಣ್ಣು ಮುಚ್ಚಿಕೊಂಡು ನಡೆಯಕ್ಕಾಗುತ್ತೇನು ಜನ ಇಂತಿಂಥ ಶಬ್ದಗಳ ನನಗೆ ಮಾತಾಡ್ತಾರೆ ಇವರು ಮಾತಾಡಬಾರ್ದಂತ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕೆ ಆಗ್ತೈತೆ ಕಣ್ಣು ಮುಚ್ಚಿಕೊಂಡು ಬದುಕಲಿಕ್ಕೆ ಆಗೋದಿಲ್ಲ ನಮಗೆ ಬೇಡಾದ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆ ಬರೋರೆ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕೆ ಆಗೋದಿಲ್ಲ ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬೀಳುವುದೇ ಹಾಗಾದ್ರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ ಈ ವ್ಯಕ್ತಿ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ದಿವಸ ಇವನ ಮುಖಾನ ನೋಡಬೇಕು ನಾನು ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ಕೇಳಬೇಕಲ್ಲ ಕಿವಿ ಮುಚ್ಚಿಕೊಂಡಿರ್ಲಿಕ್ಕೆ ಆಗ್ತೈತೆ ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು ಹೆಂಗ ಬದುಕುವುದು ಬದುಕನ್ನು ಕಟ್ಟುವುದು ಹೆಂಗ ಮಧ್ಯೆ ಅನಾಧ್ಯ ರೂಪ ವಿಶ್ವಶ ರೂಪ ಕಲಿಲಸ್ಯ ಮತ್ತೆ ಅನಾಥ್ಯನಂತಂ ವಿಶ್ವಸ್ಯ ದೃಷ್ಟಾರ ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ ಹೂವನೂ ಇರ್ತೈತಿ ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರ್ ಮುಂದೆ ನಿಮಗ ತಿಪ್ಪಿನೂ ಕಾಣ್ತೈತಿ ಹೂವನು ಕಾಣ್ತೈತಿ ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರದು ಈ ಊರಿನ ಹೂವ ಪ್ರಚಾರ ಮಾಡಕೊಂತ ಹೋಗ್ಬೇಕು ಮನುಷ್ಯ ಇದು ಕಲಿತು ಕಲಿಲಸ್ಯ ಮಧ್ಯ ಅನಾತ್ಯನಂತ ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದ್ರೊಳಗ ಮಾಡೋದು ಹೆಂಗಂದ್ರೆ ಈಗ ತುಂಗಭದ್ರಾ ನದಿ ಇರ್ತೈತಿ ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ ರಾಡಿ ತುಂಬಿ ಬರ್ತೈತಿ ಈ ತುಂಗಭದ್ರಾ ನದಿಯೊಳಗ ರಾಡಿ ನೀರು ಬಂದೈತಿ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡಕ್ ಅನ್ನೋ ತುಂಗಭದ್ರಾ ನದಿ ತುಂಬಾ ಐತಿ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡಕ್ ಆಗೋದಿಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು ನನ್ನ ಆರೋಗ್ಯವಾಗಿರುತ್ತೆ ನನ್ನ ಅಷ್ಟು ಅದನ್ನು ಕಲಿಯೋದಿಲ್ಲ ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡೆಯ ಕಡ್ಕೊಂತ ಹೋದ್ರ ಜೀವನ ನಿಲ್ತೈತೆ ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನು ತೆಗೆದು ಬದುಕುವುದನ್ನು ಕಲಿಬೇಕು ಇದು ಜೀವನದ ಸಾರ್ಥಕ ಕತ್ತಲೆ ಇದೆ ಕತ್ತಲೆಯನ್ನು ನಾವು ಎಷ್ಟು ಬೈದರ ಕತ್ತಲೆ ಹೋಗ್ತದೆ ಹೇಳಿ ಕತ್ತಲೆಯನ್ನ ಬೈಯುವುದರಿಂದ ಕತ್ತಲೆ ಹೋಗ್ತದೆ ಕತ್ತಲೆಯನ್ನ ಬಡಿಯುವುದರಿಂದ ಕತ್ತಲೆ ಹೋಗ್ತದೆ ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ ಕತ್ತಲೆ ಹೋಗ್ತದೇನೆ ಹೇಳಿ ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು ಡಾರ್ಕ್ನೆಸ್ ಡಸ್ ನಾಟ್ ಎಕ್ಸಿಸ್ಟ್ ಕತ್ತಲೆ ಅಂದ್ರೆ ಏನಲ್ಲ ಅದು ಬೆಳಕಿನ ಅಭಾವ ಅಷ್ಟೆ ಕತ್ತಲೆಯನ್ನ ಬೈದ್ರ ಹೋಗೋದಿಲ್ಲ ಕತ್ತಲೆಯನ್ನ ಬಡಿದ್ರ ಹೋಗೋದಿಲ್ಲ ಕತ್ತಲೆಯನ್ನ ಕೋಣೆಯಲ್ಲಿ ಹಾಕಿಡ್ಲಿಕ್ಕಾಗೋದಿಲ್ಲ ಕತ್ತಲೆಯನ್ನ ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನು ಮಾಡಬೇಕಾಗಿಲ್ಲ ಸುಮ್ಮನೆ ಒಂದು ದೀಪ ಹಚ್ಚು ಬೆಳಕಿತ್ತು ಅಂದ್ರೆ ಕತ್ತಲೆ ತಾನೇ ಹೋಗ್ತದ ಅಷ್ಟೆ ಇನ್ಸ್ಟೆಡ್ ಆಫ್ ಕರ್ಸಿಂಗ್ ದಿ ಡಾರ್ಕ್ನೆಸ್ ಜಸ್ಟ್ ಲೈಟ್ ಲ್ಯಾಂಪ್ ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟೆ ಅಂದ್ರೆ ಕೆಟ್ಟದರ ಮಧ್ಯದೊಳಗೊಂದಿಷ್ಟು ಸತ್ಯವನ್ನ ದಿವ್ಯತೆಯನ್ನ ಒಳ್ಳೆಯದನ್ನ ಕಾಣುವ ಕಣ್ಣ ನಮಗ್ ಬೇಕಾಗ್ತದೆ ಕಲಿಲಸ್ಯ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು ಕೆಟ್ಟ ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನು ಕಲಿಬೇಕಷ್ಟೆ ಸಾಕ್ರೆಟಿಸ್ ಅಂತಿದ್ದ ಸಾಕ್ರೆಟಿಸ್ ಅವನಿಗೆ ಯುವಕರಿಗೆ ದಾರಿ ಅಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ಟರು ಹ್ಯಾಮ್ಲಾಕ್ ಇಟ್ ವಾಸ್ ಎ ಸ್ಲೋ ಪಾಯ್ಸನ್ ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಅಂತ ತಿಳ್ಕೊಂಡು ಆದ್ರೆ ಅವನು ಶಿಷ್ಯರೆಲ್ಲ ಅಳತಿದ್ರು ಇವ ನಕ್ಕೊಂತಿದ್ದ ಸಾಕ್ರಟಿಸ್ ತತ್ವಜ್ಞಾನಿ ದೊಡ್ಡ ಜ್ಞಾನಿ ಮನುಷ್ಯ ಅವಾಗ ಶಿಷ್ಯರು ಕೇಳ್ತಾರ ಸಾಕ್ರಟಿಸ್ನಿಗೆಲ್ಲ ನಿಮಗ ಸಾವು ಬರ್ತೈತೆ ಅಂತ ಗೊತ್ತಿದ್ದು ನಮಗ ದುಃಖ ಆಗೈತಿ ನೀವ್ ಯಾಕಂದ್ರೆ ಅಗಲಿ ಹೋಗ್ತೀರಿ ನೀವು ನೋಡೋದ್ ನಗಾಕತ್ತೀರಲ್ಲ ಅಂತ ಯಾಕೆ ನೀವು ಯಾಕೆ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರೆಟಿಸ್ ಅಂತ ನಾನು ಜೀವನವನ್ನ ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ ಇವತ್ತು ನಾ ಯಾಕೆ ನಗಾ ಅಂದ್ರ ಟುಡೇ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗೆ ಯಾಕಷ್ಟು ಅತ್ಯಂತ ಸಾವು ಗೊತ್ತಿದ್ರು ನನಗೆ ಸಂತೋಷವಾಗಿ ಯಾಕಿದ್ದೀನಿ ಅಂದ್ರೆ ಅಂದ್ರ ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡೆದೈತಲ್ಲ ಅದಕ್ಕೆ ನಾ ಖುಷಿಯಾದ ಅಂದ್ರೆ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು ನಮ್ಗೆ ಯಾರೋ ಪ್ರಾಣಯ ನೂರ್ ವರ್ಷ ಬಿಟ್ಟು ಆಗ್ತೈತೆ ಅಂದ್ರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವ ನಮಗ್ ಸಾವಿನ ಎದುರಿನಲ್ಲಿಯೂ ಸಹ ಆ ಸಂತೋಷದ ಬದುಕನ್ನ ಕಟ್ಟುವ ಬಗ್ಗೆ ಎಷ್ಟು ಅದ್ಭುತ ಇತ್ತು